ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಹಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಹಂದ.
ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಾಘವೇಂದ್ರ ಕುಮಾರ್ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಒಂದು ಜನಪದ ಗೀತೆ ಕೇಳಿದ್ರಲ್ಲ, ಕನ್ನಡ ನಾಡು ಚಂದ ಕನ್ನಡ ಬೀಡು ಅಂದ ಅಂತ. ಇದು ತುಂಬ ಒಳ್ಳೆಯ ಜನಪದ ಗೀತೆ. ಕರ್ನಾಟಕ ಜನಪದ ಗೀತೆಗಳಲ್ಲಿ ತುಂಬ ಪ್ರಸಿದ್ಧವಾದದ್ದು. ಆದರೆ ದುರದೃಷ್ಟವಶ ಏನು ಅಂದರೆ ಅವೆಲ್ಲ ಜನಪದ ಗೀತೆಗಳು ಇವಾಗ ಕ್ರಮೇಣವಾಗಿ ನಶಿಸಿ ನಶಿಸಿ ಹೋಗ್ತಾ ಇದೆ. ಯಾಕೆಂದರೆ ಅದನ್ನು ಹಾಡೋರೇ ಇಲ್ಲ ಅಂದಮೇಲೆ ಕೇಳೋರು ಇನ್ನೂ ಕಮ್ಮಿನೇ. ಹಾಗಾಗಿ ನಾವು ಎಚ್ ಡಿ ಕೋಟೆ ತಾಲೂಕಿನ ಹಂಪಾಪುರ ಹೋಬಳಿಯ ಜಿನ್ನಹಳ್ಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ತಾಯಮ್ಮ ಮತ್ತು ಅವರ ಕುಟುಂಬದವರು ನಮ್ಮ ಜೊತೆ ಒಂದು ಜನಪದ ಗೀತೆನ ಹಂಚ್ಕೊಂಡ್ರು. ಕನ್ನಡ ನಾಡು ಚಂದ ಕನ್ನಡ ಬೀಡು ಅಂದ, ಕನ್ನಡ ಜನ ಎಷ್ಟು ಚಂದ ಅಂದ್ಬಿಟ್ಟು ತುಂಬ ತುಂಬ ಚೆನ್ನಾಗಿತ್ತು. ಅವರು ಪ್ರತಿಯೊಂದನ್ನು ಒಂದೊಂದೇ ಆದ ರೀತಿಯಲ್ಲಿ ವರ್ಣಿಸ್ತಾ ಹೋಗ್ತಾಯಿದ್ರು. ಬೇವಿನ ಹೂವನ್ನು ಬೆಂಗಳೂರಿಗೆ, ಚಪ್ಪರದ ಮೇಲೆ ಇರುವಂಥ ಹೂವನ್ನು ಚಂದ್ರಾಪಟ್ಟಣಕ್ಕೆ, ಮಾವಿನ ಹೂವನ್ನು ಮಂಡ್ಯಕ್ಕೆ, ಮಲ್ಲಿಗೆ ಹೂವನ್ನು ನಮ್ಮ ಮೈಸೂರಿಗೆ, ಚಾಮುಂಡಿ ಬೆಟ್ಟಕ್ಕೆ, ಕ್ಯಾರೆಸ್ಗೆ, ಈ ಥರ ತುಂಬ ಹಲವಾರು. ಆಮೇಲೆ ಗೋಧಿ ಹಿಟ್ಟನ್ನು, ಗೋಧಿಯ ಚಪಾತಿಯನ್ನು ಬೀದರ್ಗೆ, ನಂತರ ಗುಲಾಬಿ ಹೂವನ್ನು ಗುಲ್ಬರ್ಗಕ್ಕೆ ಎಷ್ಟು ಚೆನ್ನವಾ ಚೆಂದಾಗಿ ಅದನ್ನು ಕಟ್ಕೊಟ್ರು ಅಂದರೆ ನಾವಂತೂ ಕೇಳಿ ಅದೇನೋ ಹೇಳ್ತಾರಲ್ಲ, ಮೂಕ ವಿಸ್ಮಿತರಾದ್ವಿ. ಆ ಹಾಡನ್ನು ನಿಮಗೋಸ್ಕರ ನಮ್ಮ RRONG ROUTE RAAGHU RAAGHU YouTube ಚಾನಲಲ್ಲಿ ಕೇಳಿಸ್ತಾ ಇದ್ದೀನಿ. ದಯವಿಟ್ಟು ಕೇಳಿ, ನಿಮ್ಮ ಅಭಿಪ್ರಾಯನ ನಮ್ಗೆ ಹಾಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.
ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಹಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಹಂದ.
ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಚಂದ.
ಮಲ್ಲಿಗೆ ಹೂವ ನೋಡ, ಮೈಸೂರ ಜಿಲ್ಲೆ ನೋಡ, ಮೈಸೂರ ಜಿಲ್ಲೆಯಲ್ಲಿ ಹರಮನ ಸೊಬಗ ನೀನೊಮ್ಮೆ ಬಂದು ನೋಡ.
ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ.
ಚಪ್ಪದವ್ರ ಹೂವ ನೋಡ, ಚಾಮುಂಡಿ ಬೆಟ್ಟ ನೋಡ, ಚಪ್ಪರದವ್ರ ಹೂವ ನೋಡ, ಚಾಮುಂಡಿ ಬೆಟ್ಟ ನೋಡ, ಚಾಮುಂಡಿ ಬೆಟ್ಟೆಯಲ್ಲಿ ಮಹಿಷಾಸುರ ನಿಂತಿರದ ನೀನೊಮ್ಮೆ
ಬಂದು ನೋಡ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿ ಅಂದ.
ಕನಕಾಂಬ್ರ ಹೂವ ನೋಡ, ಕನ್ನಂಬಾಡಿ ಕಟ್ಟೆ ನೋಡ, ಕನಕಾಂಬ್ರ ಹೂವ ನೋಡ, ಕನ್ನಂಬಾಡಿ ಕಟ್ಟೆ ನೋಡ, ಕನ್ನಂಬಾಡಿ ಕಟ್ಟೆಯಲ್ಲಿ ಕಾವೇರಿ ತಾಯ ನೀನೊಮ್ಮೆ ಬಂದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.
ಗುಲಾಬಿ ಹೂವ ನೋಡ ಗುಲ್ಬರ್ಗ ಜಿಲ್ಲೆ ನೋಡ, ಗುಲಾಬಿ ಹೂವ ನೋಡ ಗುಲ್ಬರ್ಗ ಜಿಲ್ಲೆ ನೋಡ, ಗುಲ್ಬರ್ಗ ಜಿಲ್ಲೆಯಲ್ಲಿ ಗೋಧುವ ಚಪಾತಿ ನೀನೊಮ್ಮೆ ತಿಂದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.
ಹುಣಸಾಯವ್ವ ನೋಡ ಹುಣಸೂರ ಜಿಲ್ಲೆ ನೋಡ, ಹುಣಸಾಯವ್ವ ನೋಡ ಹುಣಸೂರ ಜಿಲ್ಲೆ ನೋಡ, ಹುಣಸೂರ ಜಿಲ್ಲೆಯಲ್ಲಿ ಬಸ್ ಸ್ಟ್ಯಾಂಡ ಕಟ್ಟಿರದ ನೀನೊಮ್ಮೆ ಬಂದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.
ಬೇವಿನ ಹೂವ ನೋಡ ಬೇವಿನ ಕಾಯ ನೋಡ, ಬೇವಿನ ಬೆಂಗಳೂರ ಜಿಲ್ಲೆಯಲ್ಲಿ ಬಸ್ ಸ್ಟ್ಯಾಂಡ ಕಟ್ಟಿರದ ನೀನೊಮ್ಮೆ ಬಂದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.
ಮಾವಿನ ಹೂವ ನೋಡ ಮಂಡ್ಯದ ಜಿಲ್ಲೆ ನೋಡ, ಮಾವಿನ ಹೂವ ನೋಡ ಮಂಡ್ಯದ ಜಿಲ್ಲೆ ನೋಡ, ಮಂಡ್ಯದ ಜಿಲ್ಲೆಯಲ್ಲಿ ಕಬ್ಬಿನ ರಸವ ನೀನೊಮ್ಮೆ ಕುಡಿದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.
ಮಲ್ಲಿಗವ್ವ ನೋಡ ಜಿನ್ನಳ್ಳಿ ಚಂದ ನೋಡ, ಮಲ್ಲಿಗವ್ವ ನೋಡ ಜಿನ್ನಳ್ಳಿ ಚಂದ ನೋಡ, ಜಿನ್ನಳ್ಳಿ ಜಿಲ್ಲೆವನ್ನ ದೇವಸ್ಥಾನ ಬಂದು ನೀವೊಮ್ಮೆ ಬಂದು ನೋಡ.
ಕನ್ನಡ ನಾಡು ಚಂದ ಕನ್ನಡ ಭಾಷೆ ಅಂದ
ಕನ್ನಡ ಜನ ಚಂದ ನಮ್ಮ ಕನ್ನಡ ನುಡಿ ಅಂದ.